ಸಿಂಹ ಹೆಚ್ಚು ಅವನೇಮೆ ಆ ಮನೇಲಿರೋ ಹುಡುಗರ್ನೆಲ್ಲ ಜಿಮ್ ಕಳಿಸ್ಬಿಟ್ರು. ಹೇ ಸುಡ್ರ వాడు గణేశుడు 100 కోట్లు చేసిండాడంట, నీకేం పోరా, వాడు చూడు చూడు దునియా విజయ్ 60 కోట్లంట పోరా ಅಂತ ಕಳಿಸಿ ಕಳಿಸಿ ಅವನು ಆ ಡೈರೆಕ್ಟರ್ಗಳಿಗೆ ಹೀರೋಗಳಿಗೆ ಏನೇನೋ ಗೊತ್ತಿರಲಿಲ್ಲ. ಹಂಗ್ ಮಾಡಿ ತಿರ್ಗಾ ಜನ ಬರ್ದಂಗ್ ಮಾಡಾಕ್ಬಿಟ್ರು. ಇದು ಮತ್ತೆ 2026, ಅದು 2006, ಅದು 8, ಇದು 2026, 24.
24.
ಕರೆಕ್ಟ್ ಮಾಡ್ದಮ್ಮ ನೀನು, ಒಳ್ಳೆಯವಳು ಅಮ್ಮಯ್ಯ ನೀನು, ಬಲೆ ಬಲೆ ಇದೆಯಾ ಕಣ ನೀನು. 8 ಇದು ಫಸ್ಟ್ ವಿಜಯ್ ಹೇಳ್ಬಿಟ್ಟ, ಗಣಪ ನಾನು ಹೋಗ್ಬಿಟ್ಟು ಗದೆ ಆಡಿಸ್ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ನೀನು ಹೋಗಿ ಚಕ್ರ ಆಡಿಸ್ಬಿಡು, ಸುದರ್ಶನ ಚಕ್ರ ತಿರುಗಿಸ್ಬಿಡು ಕರ್ನಾಟಕದ ಮೂಲ ಮೂಲಿಗೆ ಅಂತ ಹೇಳಿ ಎಲ್ಲ ಢಣ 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 ತಿರುಗಿಸ್ಬಿಟ್ರು. ಕೃಷ್ಣಂ ಪ್ರಣಯ ಸಖೀದ ತಂದಾನ ತಂದ ತಂದ ಅಂದಾದ ಗರ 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 ಎಲ್ಲ ಕಡೆ ತಿರುಗಿಬಿಡ್ತು. ಎಲ್ಲ ಬರ್ತಿದ್ದಾರೆ, ನೋಡ್ತಿದ್ದಾರೆ. ನಮ್ಮ ಶ್ರೀನಿವಾಸ ರಾಜ್ ಅವ್ರಿಗೆ ನಮ್ಮ ಎಷ್ಟ್ ನಮ್ಗೆ ಅದಕ್ಕಿಂತ ನಮ್ಗೆ ಈ ಕರ್ನಾಟಕದ ಮೂಲ ಮೂಲೆಯಿಂದ ಕಲಾವಿದರು ಬರ್ಲಿ, ಎಲ್ಲ ಬರ್ಲಿ ಅಂತಿದ್ವಿ. ಈಗ ನಮ್ಗೆ ದಾವಣಗೆರೆಯಿಂದ ನಮ್ಮ ಪ್ರೊಡ್ಯೂಸರ್ ಪ್ರಶಾಂತ್ ಅವ್ರು ಬಂದಿರೋದು ನಮ್ಗೆ ಬಹಳ ಖುಷಿ. ಅವ್ರಿಗೆ ಅದೇನ್ ಕಾನ್ಫಿಡೆನ್ಸು, ಇದನ್ನ ಇಷ್ಟೇ ರಿಚ್ ಆಗಿ ಮಾಡ್ಬೇಕು ಅಂತ ನಮ್ಮ ಡೈರೆಕ್ಟ್ರು ಅವರು ಇಬ್ರು ನಾವೇನ್ ಕಮ್ಮಿ ಇದೀವಿ ಸರ್, ಮಾಡೋಣ ಜನ ಕರ್ಸೋಣ ಅಂತ ಅವ್ರು ಅವತ್ತೇ ಹೇಳಿದ್ರು. ನಾನು ಇದು ಮಾರ್ಕೆಟಿಂಗು ಬಿಡಲ್ಲ ಸರ್, ನಮ್ದು ಇವತ್ತು ಶೂಟಿಂಗ್ ಮುಗಿದ ತಕ್ಷಣ ನಂದು ಸಿನಿಮಾ ಮುಗಿಯಲ್ಲ, ನಂದು ಆಮೇಲೆ ನನ್ ಸ್ಟಾರ್ಟ್ ಆಗುತ್ತೆ, ನನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ನಿಜವಾಗ್ಲೂ ಪ್ರಶಾಂತ್ ಸರ್, ನೀವು ಉಗಾಂಡಾಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಕೊಂಡು ಏನೇನೋ ಮಾಡಿ, ಆ ಧೂಳು ಆ ಗಾಳಿ ಆ ಜನ ಏನ್ ತಿಂದ್ರೋ ಏನ್ ಬಿಟ್ರೋ ಪಾಪ. ನಾವು ಕೀನಿಯಾಗ ಹೋಗಿದ್ವಿ, ಭಾರಿ ಕಷ್ಟ ಅಲ್ಲೆಲ್ಲ. ಯಾವುದು ಕೀನ್ಯಾದ ಬರೀ ಪ್ರಾಣಿನೇ. ಮೊದಲು ಅಗಗಗಗಗ ಚಿರತೆ ಅಗಗ ಸಿಂಹ ಹುಲಿ ಅಂತಂದ್ವಿ, ಆಮೇಲೆ ಪ್ಯಾಕತ್ ಬಂದ್ರೆ ಯಾವಾಗ ತಾಯಿ ಅಂತಂತಿದ್ವಿ. ಎಸ್ 25 ದಿವಸ ಇಲ್ಲಿ ನೋಡ್ರಿ ಬರೀ ಅವೇನಾ ಅವೇ. ಅವಕ್ಕೂ ನಮ್ಮನ್ನ ನೋಡಿ ಅದಾಗಿದೆ. ಒಂದ್ ನನ್ಗೆ ಇನ್ನೊಂದು ಆಸೆ ಇದೆ, ಅದು ಯಾವುದೋ ಒಂದು ಸಿಂಹಪ್ಪ ಕೆಟ್ಟದಾಗಿ ಹಿಂಗೆಲ್ಲ ಮುಖ ಮಾಡ್ಕೊಂಡು ಹಿಂಗೇ ಇತ್ತು. ನಾವು ಜೀಪ್ ತಗೊಂಡ್ ಹಂಗೇ ಹೋಗ್ತಿದ್ವು. ಅದು ಹಿಂಗ್ ಸರಿ ನಮ್ಮನ್ನ ನೋಡ್ತಿಂಗೆ ತಿರ್ಗಾ ಹಂಗೆ ಫಾಲೋ ಮಾಡ್ತಿದ್ವು. ಅದೆಂತೋ ಕೆಮಿಕಲ್ ಬಿಟ್ಬಿಡ್ತಪ್ಪ ವಾಸನೆ ಅಂದ್ಬಿಡ್ತು. ಥೂ ರಾಮ, ಬಿದ್ದು ಒದ್ದಾಡ್ಬಿಟ್ವಿ ಅದನ್ನ. ಆಮೇಲೆ ಹಿಂಗ್ ನೋಡಿ ನಗುತ್ ನಮ್ಮ ನೋಡ್ರು, ಅಯ್ಯೋ ಸಿಂಹವೇ ಅಂತ ಅನ್ಕೊಂಡಿನ. ನಿಜವಾಗ ಬರೀ ಪ್ರಾಣಿನೇ ಪ್ರಾಣಿ. ನೋಡಿ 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 ನಮ್ಗೆ ಹೆಂಗಾಗ್ಬಿಡ್ತು ಅಂತಂದ್ರೆ ಬೇಜಾರಂದ್ರೆ ಅಯ್ಯೋ ಹೋಗಪ್ಪ ಅಂತ ನಂಗಾಯ್ತು. ಅದೇ ತರ ನಾನು ಉಗಾಂಡ ನೆನಪಿಸ್ಕೊಂಡೆ ಸಾರು, ಅಲ್ಲಷ್ಟು ಕಷ್ಟ ಬಿತ್ತು ಬಂದು ಮಾಡಿ ಇಂಥ ಒಂದು ಕೃಷ್ಣಂ ಪ್ರಣಯ ಸಖಿ ಮಾಡಿದ್ರಲ್ಲ ನಮ್ಮ ಶ್ರೀನಿವಾಸ ರಾಜ್ ಅವ್ರಿಗೆ ಮತ್ತೆ ಪ್ರಶಾಂತ್ ಸರ್ಗೆ. ಬಂಗಾರದ ಗಣಿ ಮತ್ತೆ ಓಪನ್ ಆಗ್ಬಿಡ್ತು KGF full open ಆಯ್ತು. ಅದೆಲ್ಲ ನಿಮ್ಮೆಲ್ಲರ ಒಂದು ಶ್ರಮ ಅಲ್ಲ, ಪ್ರೀತಿ ಅಭಿಮಾನ, ನಮ್ಮೆಲ್ಲರ ಶ್ರಮ. ಹಿಂಗಾಗಿ ಶರಣ್ಯ ಅಂತೂ ಈ ಸಿನಿಮಾ ಗೆದ್ದಿರೋದು ನನ್ನಿಂದಾನೆ.
ಢಂಚಕ, ಢಂಚಕ. ಅಂತ ಒಳ್ಳೊಳಗೆ ಖುಷಿ. ಸರ್ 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 ಡ್ಯಾನ್ಸ್ ಚೆನ್ನಾಗಿತ್ತು ಅಂತ. ಹೇ ಸೂಪರ್ ಬಿಡಮ್ಮ ನೀನು, ಏನಮ್ಮ ಗಣೇಶ್ ಪಾಪ ಸುಮ್ಮನೆ ಕುಣಿಸ್ಬಿಟ್ಟಿದ್ದೆ, ಗಣೇಶನ್ ಕುಣಿಸ್ಬಿಟ್ಟು ಡಿಷ್ಕ ಡಿಷ್ಕ.
ಅಲ್ಲ, ಇದು ಸಿನಿಮಾ ಸಕ್ಸಸ್ ಮೀಟು, ಬಟ್ ಈ ಕಾರ್ಯಕ್ರಮ ಸಕ್ಸಸ್ ಆಗೋಯ್ತು ಈಗ.
ಅಲ್ಲ, ಹಾಗೆ ಅದು ಈಗ ಅದೊಂಥರ ಕಾಂಟ್ರಿಬ್ಯೂಷನ್ ಅಲ್ವಾ? ಎಲ್ಲರೂ ಸಾಧು ಫೋನ್ ಮಾಡಿ ಹೇಳ್ತಾರೆ, ಗೆಲ್ಲಿಸ್ಬಿಟ್ಟೆ ಅಂತಂದ್ರು. ಅಯ್ಯೋ ನಿಮ್ ಮನ್ಕಾಯೋಗ ಒಂದ್ ಪ್ರಮೋಷನ್ಗೂ ಬರ್ಲಿಲ್ಲ. ಫೋನ್ ಮಾಡಿದ ತಕ್ಷಣ ರಂಗಣ್ಣ ಹೆಂಗ್ ರಂಗಣ್ಣ ಗೆಲ್ಸ್ಬಿಟ್ಟು ಗೆದ್ಬಿಟ್ಟಲ್ವಾ ಅಂತಾರೆ. ಪ್ರಮೋಷನ್ ಬರ್ಬೇಕಲ್ವಾ ಅಂತಂದ್ರೆ ಸಿದ್ದರಾಮಯ್ಯ ಬಿಡ್ತಿಲ್ವಲ್ಲ ಅಂತಾರೆ. ಅಲ್ಲೇ ಇರ್ಲಿ ಪಾಪ, ಗೊತ್ತಿಲ್ಲ ನೆಕ್ಸ್ಟ್ MLA MPನ ಏನಾಗ್ಲಿ, ನಮ್ಮ ಸಿನಿಮಾಗಳಿಗೆ ಗೆಲ್ತಾನೆ ಇರ್ಲಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣೋ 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 ಶರಣೋ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಗಣೇಶ ಗಣಪ ಹೇಳ್ತಾರೆ. ಗಣಪ ಈ ಥರದೊಂದು ನಿಜವಾಗ್ಲೂ ಒಂದ್ ರೀತಿ ಬೇರೆ ಯುಗ ಪರ್ವ, ಗಣಪನ ಪರ್ವ ಶುರುವಾಯ್ತಲ್ಲ ನಮಗೆ, ಚಿತ್ರರಂಗಕ್ಕೆ, ಅಭಿಮಾನಿಗಳಿಗೆ, ಎಲ್ಲರಿಗೂ, ಪ್ರೇಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣು ಶರಣೋ ಶರಣು. ಈ ಶಾರದಮ್ಮಂಗೆ ವಿಶೇಷವಾದ thank you. ಮೀನ ಕಣ್ಣೋಳೆ ಡ್ಯಾನ್ಸ್ ಮಾಡಿದ್ವಿ. Thank you, thank you.
ಧನ್ಯವಾದಗಳು ಸರ್, ತುಂಬಾ.